ಮೊದಲಿಗೆ ಎಲ್ಲರಿಗೂ ನಮಸ್ಕಾರ. ನಾನು ನಿತುಷಾ ಅಂತ, ಪಿರಿಯಾಪಟ್ಟಣ ತಾಲೂಕು ಮುತ್ತೂರಿಂದ ಬಂದಿದ್ದೀನಿ. ನಾನು ಯುವ ಶಕ್ತಿ ಯೋಜನೆಯಿಂದ, ಶಕ್ತಿ ಯೋಜನೆಯಿಂದ ಯೂಸ್ ಮಾಡಿಕೊಂಡು ನಾನು ಡೈಲಿ ಲೈಬ್ರರಿಗೆ ಬರ್ತಿದ್ದೀನಿ, ಕಾಂಪಿಟೇಟಿವ್ ಎಕ್ಸಾಮ್ ಅಟೆಂಡ್ ಮಾಡ್ತಿದ್ದೀನಿ. ಇದಲ್ಲದೆ ಎಷ್ಟೋ ಬಡ ಕುಟುಂಬದ ಹೆಣ್ಮಕ್ಳುಗಳು ಹೊರಗಡೆ ಬಂದಿದ್ದಾರೆ ಅಂತ ಹೇಳ್ಕೊಳಕ್ಕೆ ಹೇಳ್ತೀನಿ. ಎಕ್ಸಾಂಪಲ್ ನನ್ನೇ ತಗೊಳ್ಳಿ, ನಾನು ಡ್ರಾಪ್ಔಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. Because ನಮ್ಮ ಮನೇಲಿ ಕಷ್ಟ ಆಯಿತು, ತುಂಬ ಕಷ್ಟ ಆಯಿತು. ಅಮೌಂಟ್ ಕೇಳಲಿಕ್ಕೆ ಆಗ್ತಿರ್ಲಿಲ್ಲ. ನಾನು ಇಂಡಿಪೆಂಡೆಂಟ್ ಲೈಫ್ ಲೀಡ್ ಮಾಡಬೇಕಂತ ಎಷ್ಟೋ ಸತಿ ಅಂದ್ಕೊಂಡೆ, ಬಟ್ ಮನೇಲಿ ಕೇಳೋಕ್ಕಾಗದೆ ಸುಮ್ಮನಿದ್ದೆ. ಬಟ್ ಡ್ರಾಪ್ಔಟ್ ಮಾಡೋ ಟೈಮಲ್ಲಿ ನಂಗೆ ಈ ಯೋಜನೆಯಿಂದ ಡೈಲಿ ಬಸ್ಸಲ್ಲಿ ಬಂದು, ನಾನು ಆ್ಯಕ್ಚುಲಿ ನಮ್ಮ ಮನೇಲಿ ಸೆಕ್ಯೂರಿಟಿಗೋಸ್ಕರ ಮೈಸೂರಲ್ಲಿ ಹಾಸ್ಟೆಲಿಗೆ ಸೇರಿಸಲಿಲ್ಲ, ಪಿಜಿಗೆ ಸೇರಿಸಲಿಲ್ಲ, ಮನೆ ಕೂಡ ಮಾಡಿಕೊಡ್ಲಿಲ್ಲ. ಅಂಥ ಟೈಮಲ್ಲಿ ನನಗೆ ಬಸ್ ಫ್ರೀ ಸಿಕ್ತು ಅಂತ ಅಂದ್ಬಿಟ್ಟು ಮನೆ ಕನ್ವೀನಿಯನ್ಸ್ ಮಾಡಿ ನಾನು ಬಂದು ಇದೇ ಯೂನಿವರ್ಸಿಟಿಲಿ ಓದಿ ಮುಗಿಸಿದ್ದೀನಿ. ಇದೇ ನಾನು ಏನಂತ ಹೇಳ್ತೀನಿ ಅಂತಂದರೆ, ಈ ಸರ್ಕಾರದಿಂದ ತುಂಬ ಅನುಕೂಲ ಆಗ್ತಿದೆ. ಹಿಂಗೆ ಬೆಳೆಸ್ತಾ ಹೋಗ್ತಾ ಇದ್ರೆ ನಮ್ಮಂಥ ಮಕ್ಕಳುಗಳು ಹಿಂಗೆ ಬಂದು ಸರ್ ಮುಂದೆ ನಿಂತ್ಕೊಂಡು ಯೂನಿವರ್ಸಿಟಿಲೇ ಇದೇ ಯೂನಿವರ್ಸಿಟಿ ಹಾಲಲ್ಲಿ ನಿಂತ್ಕೊಂಡು ಸರ್ಗೆ ಮಾತಾಡ್ತಾರೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. Thank you so much sir.
ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರಿಗೆ ನನ್ನ ವಂದನೆಗಳು. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಗೃಹಜ್ಯೋತಿ ಮಾಡೋದ್ರಿಂದ ಎಷ್ಟೋ ಹೆಣ್ಮಕ್ಳಿಗೆ ದಿನ ಒಂದು ಪ್ರತಿ ತಿಂಗಳು 500ರಿಂದ 600 ರೂಪಾಯಿ ಕಟ್ಟಬೇಕಾಗಿತ್ತು. ಪ್ರತಿ ಮಂತು ಮಂತ್ ಬಿಡಂಗೇ ಇಲ್ಲ. ಕೆಬಿ ಅವರು ಓಡ್ ಬಂದ್ಬಿಡೋರು, ಕಟ್ ಮಾಡೋರು. 600 700 ಆದರೆ ಕಟ್ ಮಾಡಿ ಬಿಸಾಕ್ಬಿಡ್ತಾಯಿದ್ರು. ಈಗ ಅದರಿಂದ ಎಷ್ಟೋ ಮನೆಗಳಿಗೆ 500ರಿಂದ 600 ರೂಪಾಯಿ ಉಳಿತಾಯ ಆಗುತ್ತೆ. ಆ ಹಣನ ಹಾಲ್ಗೆ ಯಾರು ಉಪಯೋಗಿಸ್ಕೋಬೋದು, ಊಟಕ್ಕೆ ಯಾರು ಉಪಯೋಗಿಸ್ಬೋದು, ಮಕ್ಕಳ ಫೀಸ್ಗೆ ಯಾರು ಉಪಯೋಗಿಸ್ಕೋಬೋದು. ಪ್ರತಿ ಒಂದು ಸಮಾಜದಲ್ಲಿ ಒಂದು ಒಳ್ಳೆಯ ಕೆಲಸ ಅಂದರೆ ಗೃಹಜ್ಯೋತಿ ಕೆಲಸ ಮಾಡೋದು ತುಂಬ ಅನುಕೂಲ ಆಯಿತು. ಅದರಿಂದ ಪ್ರತಿ ಗ್ರಾಮದಲ್ಲಿ, ನಮ್ಮ ಗ್ರಾಮ 150 ಮನೆಗಳಿದೆ. 150 ಮನೆಗಳಲ್ಲಿ ಪ್ರತಿ ಮನೆಗೆ 500 ರೂಪಾಯಿ ಉಳಿತದೆ. 7 ಲಕ್ಷ 8 ಲಕ್ಷ ರೂಪಾಯಿ ಕೆಬಿ ಉಳಿತಾಯ ಆಗ್ತಾ ಇದೆ. ಆ ಹಣನ ಪ್ರತಿ ಮನೆಯವರು ತಮ್ಮ ಕಾರ್ಯಕ್ರಮಗಳಿಗೆ ಉಪಯೋಗಿಸ್ಕೊತಾ ಇದ್ದಾರೆ. ಯಾವುದೇ ಒಂದು ಹಾಲು ಆಗಿರ್ಬೋದು, ಮೊಸರು ಆಗಿರ್ಬೋದು, ಮತ್ತು ಅನ್ನ ಊಟಕ್ಕಾಗಿರ್ಬೋದು, ಯಾವುದೇ ವಿಚಾರಕ್ಕಾದ್ರೂ ಉಪಯೋಗಿಸ್ಕೋಬೋದು. ಮಕ್ಕಳ ಫೀಸು, ಬುಕ್ಕು ಪ್ರತಿಯೊಂದಕ್ಕೂ ಕಟ್ಟಕ್ಕಂತ ಸಿದ್ದರಾಮಯ್ಯ ಮಾಡಿದ ಸರ್ಕಾರಕ್ಕೆ ತುಂಬ ಧನ್ಯವಾದಗಳು. ಸಿದ್ದರಾಮಯ್ಯನವರೇ, ತಾವು ಗೃಹ ಜ್ಯೋತಿ ಮಾಡಿದ್ರೆ, ಗೃಹ ಲಕ್ಷ್ಮಿ ಮಾಡೋದ್ರಿಂದ ಪ್ರತಿ ಮನೆಗೂ 2000 ರೂಪಾಯಿ ಬರ್ತಾ ಇದ್ದರಿಂದ ನಮ್ಮ ಮನೆಯಲ್ಲಿ ನಾನು ಹಳ್ಳಿಯಲ್ಲಿ ಓದಿಸ್ತಾ ಇದ್ದೆ ಮಗುನ. ಆ ಮಗುನ ನಾನು ಮೈಸೂರಿಗೆ ಕರ್ಕೊಂಬಂದು 2000 ರೂಪಾಯಿ ಪ್ರತಿ ತಿಂಗಳು ಇವ್ರು ಏನು ಕೊಡ್ತಾ ಇದ್ದಾರೆ ಹಣನ ನಾನು ಮೈಸೂರಲ್ಲಿ ಸ್ಕೂಲ್ ಸೇರಿಸಿ ಅವಳನ್ನ ಕಾನ್ವೆಂಟಿಗೆ ಸೇರಿಸ್ತಿದ್ದೀನಿ. ನನ್ನ ಮಗಳು ಹಳ್ಳಿಲಿ ಹೋಗ್ತಿದ್ರೆ ಮಗಳು 60ಕ್ಕೆ 56% ತೆಗೆದಾಳೆ ಅಂತ ನನಗೆ ಖುಷಿಯಾಗಿ ಹೆಮ್ಮೆ ಪಡ್ತಾ ಇದ್ದೀನಿ. ಅದಂತೂ ಮಿಸ್ಸೇ ಇಲ್ಲ. ಆದ್ದರಿಂದ ಮತ್ತೆ ಮುಖ್ಯಮಂತ್ರಿಯವ್ರಿಗೆ ಇನ್ನೊಂದು ಸಲಹೆ ಮಾಡ್ಕೊತಾ ಇದ್ದೀನಿ. ರೈತರು ಇಲ್ಲಿ ಇದ್ದಾರೆ, ರೈತರು ಬೇಕಾದಷ್ಟು ಜನ ಇದ್ದಾರೆ. ಅದರಲ್ಲಿ ಅವ್ರು ಏನು ನಮಗೆ RR number ಕಟ್ಟಿಸಿ ರೈತರಿಗೆ ಒಂದು ಒಳ್ಳೆ ಅವಕಾಶ ಮಾಡಿಕೊಡ್ಬೇಕಂತ ಕೇಳ್ಕೊತಾ ಇದ್ದೀನಿ. ಹಾಂ ಸರ್.
ಗಣ್ಯತೆ ವ್ಯಕ್ತಿಗಳಿಗೆ ನನ್ನ ನಮಸ್ಕಾರಗಳು. ಸೊ ನಾನು ಯುವ ನಿಧಿ ಬೆನಿಫಿಷರು. ಸೊ ನಂದು ಈ ಡಿಗ್ರಿ ಮುಗಿದಾಗ 25 ವರ್ಷ ಆಗಿತ್ತು. ನಾನು 6 ತಿಂಗಳಿಂದ ಊರಲ್ಲಿದ್ದೆ.
ಆಗ ಕರ್ನಾಟಕ ಸರ್ಕಾರ ಕರ್ನಾಟಕದಲ್ಲಿ ರಾಜ್ಯನ ರೂಲ್ ಮಾಡೋಕ್ಕೆ ಬಂದಾಗ ಸಿದ್ದರಾಮಯ್ಯನವರು 5 ಯೋಜನೆಗಳಲ್ಲಿ ಒಂದಾದಂಥ ಯುವ ನಿಧಿನ ಜಾರಿಗೆ ತಂದರು. ಆವಾಗ ನಾನು ಆದ ಯೋಜನೆಯಲ್ಲಿ ನಾನು 3,000 ರೂಪಾಯಿ ಬೆನಿಫಿಟ್ ನನಗೆ ಆಗ್ತು. ಈಗ ಏನು ಮಾಡ್ಕೊಂಡಿದ್ದೀನಿ ಅಂದರೆ ಪಡುವಾರಲ್ಲಿ ರೂಮ್ ಮಾಡ್ಕೊಂಡು ಓದ್ತಾ ಇದ್ದೀನಿ. ಏನು ಅಧ್ಯಯನ ಸಾಮಗ್ರಿಗೆ ಏನೇನು ಬೇಕು ಅದನ್ನೆಲ್ಲ ಸಿದ್ದರಾಮಯ್ಯ ಸರ್ಕಾರ ಒದಗಿಸ್ಕೊಡ್ತಾ ಇದೆ. ಈಗಾಗಲೇ ಏನು ಸರ್ಕಾರದವ್ರು ಕಾಲ್ ಮಾಡ್ತಿರೋಂಥ ಎಕ್ಸಾಮ್ಗಳು ಏನೇನಿದೆ ಅದಕ್ಕೆಲ್ಲ ನಾನು DD ಕಟ್ತಾ ಇದ್ದೀನಿ. ಮತ್ತು ಪೇಪರಿಂದ ಹಿಡಿದು ನಮ್ಮ ರೂಮಿಗೆ ಬರೋಂಥ ತರಕಾರಿ ಎಲ್ಲ ಕರ್ನಾಟಕ ಸರ್ಕಾರದವರು ನಮ್ಗೆ ಒದಗಿಸ್ಕೊಟ್ಟಿದ್ದಾರೆ. ಮುಂದೆ ಇದೇ ರೀತಿ ಸಿದ್ದರಾಮಯ್ಯ ಸರ್ಕಾರದವರು ಪ್ರತಿಯೊಬ್ಬ ಯುವಕರಿಗೂ ಇದೇ ರೀತಿ ಪ್ರೇರಣೆಯಾಗಿ ಯುವ ನಿಧಿ ಯೋಜನೆಯನ್ನು ಮುಂದುವರಿಸಬೇಕು. ಯಾಕಂತಂದರೆ 100 ಜನ ಹೊಟ್ಟೆ ತುಂಬಿರೋರಿಗಿಂತ ಹಸ್ತನ ಒಬ್ಬನಿಗೆ ಊಟ ಹಾಕಿದ್ರೆ ಆ ಯೋಜನೆ ಪ್ರತಿಯೊಬ್ಬರಿಗೂ ಯೂಸ್ ಆಗೇ ಆಗುತ್ತೆ. ಹಾಗಾಗಿ ನಾನು ಕರ್ನಾಟಕ ಸರ್ಕಾರಕ್ಕೆ ಆಭಾರಿಯಾಗಿರ್ತೀನಿ. ಮತ್ತು ಇನ್ನೊಂದು ಏನಂತಂದರೆ ಈ ಯುವ ನಿಧಿಯಿಂದ ನಮ್ಮ ರೇಂಜ್ ಬೇರೆ ಎಲ್ಲ ಹೋಗಿದೆ. ಹೆಂಗೆ ಅಂತಂದರೆ ನಾನು ಪಡವರಲ್ಲಿ ರೂಮ್ ಮಾಡ್ಕೊಂಡಾಗ ಆ ಪಡವರಳ್ಳಿ ಓನರು ನಮ್ಮನ್ನು CM ಹುಡುಗರು ಅಂತ ಕರೀತಾರೆ ನಮ್ಮನ್ನು. ಯಾಕಂದರೆ ಅವ್ರು 3,000 ರೂಪಾಯಿಯಿಂದನೇ ನಾವು ಇಲ್ಲಿ ರೂಮ್ ಮಾಡ್ಕೊಂಡಿರೋದ್ರಿಂದ ಗೊತ್ತಾಗಿದೆ. ಹಾಗಾಗಿ ನಮಗೆ CM ಹುಡುಗರು ಅಂತಲೇ ನಮ್ಮ ಪಡವರಳ್ಳಿ ಓನರ್ ನಮ್ಮನ್ನು ಕೂಗ್ತಾರೆ. ನಿಮ್ಮ ಕರ್ನಾಟಕ ಸರ್ಕಾರಕ್ಕೆ ನಾನು ಆಭಾರಿಯಾಗಿರ್ತೀನಿ. Thank you, thank you so much.